ಅತ್ಯಾಚಾರ ಅನ್ನೋದು ಬರೀ ಕ್ರೈಮ್ ಅಲ್ಲ ಜೀವನದುದ್ದಕ್ಕೂ ಕಾಡುವಂಥ ನೋವು ಭಯ ಅಂತೇಳಿ ಬೇಸರವನ್ನು ಹೊರಹಾಕಿದ್ದಾರೆ ನಟ ಧ್ರುವ ಸರ್ಜಾ ಅತ್ಯಾಚಾರ ಅನ್ನೋದು ಬರೀ ಕ್ರೈಮ್ ಅಲ್ಲ ಜೀವನದುದ್ದಕ್ಕೂ ಕಾಡುವಂಥ ನೋವು ಭಯ ಅಂತ ತಾಮುಖರ ಮೇಲೆ ಗುಡುಗಿದ್ದಾರೆ ನಟ ಧ್ರುವ ಸರ್ಜಾ ಯಾವುದೇ ಕಾರಣಕ್ಕೂ ಇದನ್ನು ಸಹಿಸಿಕೊಳ್ಳೋಕೆ ಆಗಲ್ಲ ಮಹಿಳೆಯರು ಭಯವಿಲ್ಲದೆ ಓಡಾಡುವಂತೆ ಆಗಬೇಕು ನಿಜ ಬೇಸರ ಆಗತ್ತೆ ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು ಸೊ ಅದೇ ವಿಚಾರವಾಗಿ ಇವತ್ತು ಮಾತನಾಡಿದರು ನಟ ಧ್ರುವ ಸರ್ಜೆ ಯಾವುದೇ ಕಾರಣಕ್ಕೂ ಇದನ್ನು ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಮಹಿಳೆಯರು ಭಯವಿಲ್ಲದೆ ಓಡಾಟುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತೇಳಿ ಇಂಥ ಕಾಮುಕರನ್ನು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕಾಗತ್ತೆ ಇಂಥ ನೀಚರನ್ನು ಸೊ ಅತ್ಯಾಚಾರ ಅನ್ನೋದು ಬರೀ ಕ್ರೈಮ್ ಅಲ್ಲ ಜೀವನ ಉದ್ದಕ್ಕೂ ಕಾಡುವಂಥ ಅದು ನೋವು ಮತ್ತು ಭಯ ಕೂಡ ನಮಸ್ಕಾರ ನಾನು ನಿಮ್ಮದ್ರು ಸರ್ಜಾ ಹೌದು ನಾನು ಮಾರ್ಟಿನ್ ಪ್ರಮೋಷನ್ ಇದ್ದೇನೆ ಬಟ್ ಮಾರ್ಟಿನ ಒಂದು ನಿಮಿಷ ಪಕ್ಕಕ್ಕೆ ಇಟ್ಬಿಡೋಣ ಇವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟ್ ಫೋರ್ಟೀನ್ ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಪ್ರತಿ ಹದಿನಾರು ನಿಮಿಷಕ್ಕೂ ಒಂದು ಹೆಣ್ಮಗುನ ರೇಟ್ ನಡೀತಾ ಇದೆ ಎತ್ತರ ನಾರಿಯಸ್ತು ಪೂಜೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ ಎಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆ ಗೌರವ ಇರಲ್ವೋ ಅಲ್ಲಿ ಆ ಭಗವಂತನೇ ಇರಲ್ವಂತೆ ನಮ್ಮದು ರಾಮ ಜನ್ಮಭೂಮಿ ಅಂತ ಕರಿತೀವಿ ಕೆಲವು ಕೆಲವು ಬಾಸ್ಟರ್ಡ್ಸ್ ಮಾಡ್ತಾ ಇರೋ ನಿಜವಾಗ್ಲೂ ನಮ್ಮ ನಿಜವಾಗಲೂ ಕೆಟ್ಟ ಹೆಸರು ಕೆಟ್ಟೆಸರು ಹೆಣ್ಮಕ್ಳಿಗೆ ಮಾತ್ರ ಹೀಗಿರಿ ಆಗಿರಿ ಹಿಂಗೆ ಬಟ್ಟೆ ಹಾಕೊಬೇಕು ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಹೇಳೋದಕ್ಕಿಂತ ಒಬ್ಬ ಹುಡುಗನ್ನ ರೇಸ್ ಮಾಡಬೇಕು ಅಂದ್ರೆ ಅಂದರೆ ಗಂಡು ಮಕ್ಳಿಗೂ ಮೂರು ಕಂಪಲ್ಸರಿ ವಿಷಯ ಹೇಳ್ಕೊಡ್ಲೇಬೇಕು ಪ್ರತಿ ಮನೆ ಪ್ರತಿಯೊಬ್ಬರ ಮನೆಯಲ್ಲೂ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಹೆಣ್ಮಕ್ಳನ್ನ ಮತ್ತು ಹೇಗೆ ಸಪೋರ್ಟ್ ಮಾಡೋದು ಮತ್ತು ಹೇಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ ಪ್ರತಿಯೊಬ್ಬರ ಮನೆಯಲ್ಲೂ ಇದು ಹೇಳ್ಕೊಡ್ಲೇಬೇಕು ಇಂಥ ರೇಪಿಸ್ಟ್ಗಳಿಗೆ ನಿಜವಾಗ್ಲೂ ಅವ್ರು ಸಿಕ್ಕಿ ಕಾನೂನು ರೀತಿ ಶಿಕ್ಷೆ ಆಗಲಿ ಅಂತ ನಾವು ಭಗವಂತದನ್ನು ಕೇಳ್ಕೊತೀವಿ ಬಟ್ ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೊಟ್ರು ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆಗೋದೇ ಇಲ್ಲ ಇಂಥ ನನ್ನ ಮಕ್ಕಳನ್ನು ನಿಜವಾಗ್ಲೂ ನಡು ರಸ್ತೆ ನಿಲ್ಲಿಸಿ ಜೀವಂತವಾಗಿ ಸುಟ್ ಹಾಕ್ಬಿಟ್ರು ಅದು ಆದ್ರೂ ಸ್ಯಾಟಿಸ್ಫೈ ಆಗೋಲ್ಲ ಇಂಥ ಕಲ್ಪ್ರಿಟ್ಸ್ಗೆ ಏನೇ ಮಾಡಿದ್ರು ಆ ಭಗವಂತ ಇವ್ರಿಗೆ ಒಳ್ಳೇದು ಮಾಡದೇ ಇರಲಿ ಅಂತ ಮನ್ಸಾರ ಕೇಳ್ಕೊತೀನಿ ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ ನಿಜವಾಗ್ಲೂ ನನಗೂ ನಮ್ಮ ಮನೇಲು ನನಗೂ ಒಬ್ಳು ಹೆಣ್ಮಗಳು ಇದ್ದಾಳೆ ಅನ್ಯಾಯ ಆಗಿದೆ ಯಾರೋ ಮನೆಗೆ ಅನ್ಯಾಯ ಆಗಿದೆ ಅಂದಾಗ ನಿಜವಾಗ್ಲೂ ಅವ್ರ ಜೊತೆ ನಾವು ಇವಾಗ ಇರಬೇಕು ದಯವಿಟ್ಟು ಎಲ್ಲರೂ ಧ್ವನಿ ಎತ್ತಿ ಅಸ್ ಆಸ್ಕ್ ಫಾರ್ ಜಸ್ಟಿಸ್ ಇಟ್ ಈಸ್ ಟೈಮ್ ಟು ಚೇಂಜ್ ಇಂಡಿಯಾ ನಾವೆಲ್ಲ ಒಂದಾಗಬೇಕು ಜಯ ಆಂಜನೇಯ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ನಿಮ್ಮದರು ಸರ್ಷ್ ಹೌದು ನಾನು ಮಾರ್ಟಿನ್ ಪ್ರಮೋಷನ್ ಅಲ್ಲಿದ್ದೇನೆ ಬಟ್ ಮಾರ್ಟಿನ್ ಅನ್ನು ಒಂದು ನಿಮಿಷ ಪಕ್ಕಕ್ಕೆ ಇಟ್ಬಿಡೋಣ ಇವತ್ತು ವೀಡಿಯೋ ಮಾಡ್ತಿರೋ ಉದ್ದೇಶ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಸ್ಟ್ ಫೋರ್ಟೀನ್ ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಪ್ರತಿ ಹದಿನಾರು ನಿಮಿಷಕ್ಕೂ ಒಂದು ಹೆಣ್ಮಗುನ ರೇಟ್ ನಡೀತಾ ಇದೆ ಎತ್ರನ ಅಸ್ತು ಪೂಜೆಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ ಎಲ್ಲಿ ಹೆಣ್ಮಕ್ಳು ಮರ್ಯಾದೆ ಗೌರವ ಇರಲ್ವೋ ಅಲ್ಲಿ ಆ ಭಗವಂತನೇ ಇರಲ್ವಂತೆ ನಮ್ಮದು ರಾಮ ಜನ್ಮಭೂಮಿ ಅಂತ ಕರಿತೀವಿ ಕೆಲವು ಕೆಲವು ಬಾಸ್ಟರ್ಡ್ಸ್ ಮಾಡ್ತಾ ಇರೋ ನಿಜವಾಗ್ಲೂ ನಮ್ಮ ಕೆಟ್ಟ ಹೆಸರು ಹೆಣ್ಣು ಮಕ್ಳಿಗೆ ಮಾತ್ರ ಹೀಗಿರಿ ಆಗಿರಿ ಹಿಂಗೆ ಬಟ್ಟೆ ಹಾಕೊಬೇಕು ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಹೇಳೋದಕ್ಕಿಂತ ಒಬ್ಬ ಹುಡುಗನ್ನ ರೇಸ್ ಮಾಡಬೇಕು ಅಂದ್ರೆ ಅಂದರೆ ಗಂಡು ಮಕ್ಳಿಗೂ ಮೂರು ಕಂಪಲ್ಸರಿ ವಿಷಯ ಹೇಳ್ಕೊಡ್ಲೇಬೇಕು ಪ್ರತಿ ಮನೆ ಪ್ರತಿಯೊಬ್ಬರು ಮನೆಯಲ್ಲೂ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ